ಮೇಡಮ್, ನಮ್ಮ ಸಿಬ್ಬಂದಿಯವರಿಗೆ ನಾವು ತುಂಬಾನೇ ಆ, ಆ, ಅಭಿನಂದನೆ ಹೇಳಬೇಕು. ಕಾರಣ, ಅವರು ಹಗಲು ರಾತ್ರಿ ರಾತ್ರಿ ರಾತ್ರಿನೂ ಸಹ, ಅದರಲ್ಲೂ ಮುಖ್ಯವಾಗಿ ನೇಹ ಕುಮಾರಿ ನೇಹ ಮತ್ತು ನಮ್ಮ ಕವಿತಾ ಆ, ದ್ವಿತೀಯ ಆ, ದರ್ಜೆ ಸಹಾಯಕರು, ಮತ್ತು ನೇಹ ಪ್ರಥಮ ದರ್ಜೆ ಸಹಾಯಕರು, ಮತ್ತು ಮಂಜುನಾಥ್, ಇವರೆಲ್ಲ. ಮಂಜುನಾಥ್ ಎಲ್ಲಿ? ಆ, ನೋಡಿ, ಇಂತಹ ಒಳ್ಳೆ ಡೆಡಿಕೇಟೆಡ್ ಟೀಮ್ ಅಂದರೆ ಅವರು ಎಷ್ಟು ಆ, ಕಾಳಜಿಯಿಂದ, ಯಾಕಂದರೆ ಅದು ಸುಮ್ಮನೆ ಸಣ್ಣ ವಿಷಯ ಅಲ್ಲ, ಸುಮ್ಮನೆ ಇಲ್ಲಿ ಕುತ್ಕೊಂಡು ಸೈನ್ ಮಾಡೋ ಹಾಗೆ ಇಲ್ಲ. ಯಾಕಂದರೆ ಮಾಡುವಾಗ ನಿಯಮಾನುಸಾರ ಇರಬೇಕಾಗ್ತದೆ, ದಾಖಲೆಗಳು ಬೇಕಾಗ್ತದೆ, ದಾಖಲೆಗಳು ಇರೋದಿಲ್ಲ. ಅವನ್ನೆಲ್ಲ ತರಿಸಿ ಒಂದೊಂದಕ್ಕೂ ಒಂದೊಂದು ಒಬ್ಬ ಸಿಬ್ಬಂದಿಗೂ ಒಂದೊಂದು ಕಡತವನ್ನು ಮೇಂಟೈನ್ ಮಾಡಿದ್ದಾರೆ ನಮ್ಮ ಬೋರೇಗೌಡರು. ನೀವು ಯಾವುದೇ ಮಾಹಿತಿ, ಯಾರದೇ ಮಾಹಿತಿ ಯಾವಾಗ ಕೇಳಿದ್ರು ಅವರು ರೆಡಿ ಮಾಡಿ ನಮ್ಮ ಇಲಾಖೆಯಲ್ಲಿ ಇಟ್ಟಿದ್ದಾರೆ ಕಚೇರಿಯಲ್ಲಿ. ಅಂದರೆ ಇದೆಲ್ಲ ಏನು ತೋರಿಸುತ್ತೆ ಅಂದರೆ ಗುಡ್ ಟೀಮ್ ವರ್ಕ್. ಮತ್ತೆ ಅದ್ರ ಜೊತೆಲಿ ಅವರು ಹೇಳ್ತಾ ಇದ್ರು, ಮೇಡಮ್ ಡ್ರೈವರ್ಸ್ಗಳು ನೈಟ್ ಜವಾನ್ರು, ನಮ್ಮ ಡಿ ಗ್ರೂಪ್ ವರ್ಕರ್ಸ್ ನೈಟ್ ಹತ್ತು ಗಂಟೆಗೆ ಹೋದ್ರು ಮೇಡಮ್. ಅಂದ್ರೆ ನೀವು ಆಫೀಸ್ ಹತ್ತು ಗಂಟೆಗೆ ಬಿಟ್ರೆ ಮನೆ ಮುಟ್ಟೋದು ಹನ್ನೆರಡು ಗಂಟೆ. ಆ ರೀತಿಯಾಗಿ ಡೇ ಅಂಡ್ ನೈಟ್ ಕುತ್ಕೊಂಡು ಒಂದು ಡ್ರೈವ್ ಮುಖಾಂತರ ಅವರು ಅವರು ಗಂಗಾಧರ್ ವಾಹನ ಚಾಲಕರನ್ನು ಸಹ ನೆನಪು ಮಾಡ್ಕೊಳ್ತಾರೆ ನಮ್ಮ ಬೋರೇಗೌಡರು, ಪ್ರೀತಮ್ ಡಿ ಗ್ರೂಪ್ ಅವರು, ಇವರೆಲ್ಲ ಸೇರಿ ನಮ್ಮ ಆ, ಪಂ ಜಿಲ್ಲಾ ಪಂಚಾಯಿತಿಯಲ್ಲಿ. ಇಲ್ಲಾಂದ್ರೆ ಆಗ್ತಾ ಇರಲಿಲ್ಲ, ಇನ್ನೂ ಲೇಟ್ ಆಗ್ಬೋದು, ಆಗ್ತಾ ಇತ್ತು, ಲೇಟ್ ಆಗ್ತಾ ಇತ್ತು. ಇನ್ನೂ ಒಂದು ವಾರ, ಇನ್ನೂ ಒಂದು ಹದಿನೈದು ದಿನ, ಇನ್ನೂ ಒಂದು ತಿಂಗಳು, ಅಥವಾ ಇನ್ನೊಂದು ಏನಾದ್ರು ಕಾರಣ ಬೇರೆ ಕೆಲಸಗಳು ಒತ್ತಡ ಬಂದ್ಬಿಟ್ರೆ ಈ ಕೆಲಸವನ್ನ ಹಿಂದಕ್ಕೆ ಹಾಕಿಬಿಡ್ತಾ ಇದ್ರು. ಆದಾಗ್ಯೂ ಅವರೆಲ್ಲ ನಿರಂತರವಾಗಿ ಒಂದು ಡ್ರೈವ್ ತರ ತಗೊಂಡು ನಾಲ್ಕು ತಾಲೂಕುಗಳನ್ನ ಈಗ ಆಲ್ರೆಡಿ ಪೂರ್ಣಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನ ವಿಶೇಷವಾಗಿ ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಒಳ್ಳೆಯ ಕೆಲಸಗಳನ್ನ ಮಾಡಿ ನಮ್ಮ ಸರಿಯಾದ ಸಮಯಕ್ಕೆ, ನಿಗದಿತ ಸಮಯಕ್ಕೆ ಸೇವೆಗಳನ್ನ ತಲುಪಿಸೋದು ನಮ್ಮ ಕರ್ತವ್ಯ ಇರ್ತದೆ. ಎಲ್ಲ ಕೆಲಸಗಳನ್ನ ಮಾಡ್ತವೆ, ಆದ್ರೆ ಸಿಬ್ಬಂದಿ ವಿಚಾರ ಬಂದಾಗ ತುಂಬಾ ವಿಳಂಬ ಮಾಡ್ತವೆ, ಹೌದಲ್ಲ? ಸೊ ಹಾಗಾಗಿ ಅದು ಮಾಡಬಾರ್ದು ಅಂತ ಹೇಳಿ ಹೇಳಿ. ನಂತರ ನಮ್ಮ ತಾಲೂಕ್ ಪಂಚಾಯಿತಿಯ ಇ ಅವರಾದ ಜೋಸೆಫ್ ಮತ್ತೆ ಅವರ ಟೀಮ್, ಅವರ ಟೀಮ್ ಹೆಸರುಗಳು ಗೊತ್ತಿಲ್ಲ ನನಗೆ, ಆ, ಅಮರಯ್ಯ ಇರ್ಬೋದು, ಎ ಡಿ ಅವರು, ಮತ್ತೆ ಅವರ ಸಿಬ್ಬಂದಿ, ಎಂಟೈರ್ ಸಿಬ್ಬಂದಿ, ಅವರು ಸಹ ತುಂಬಾನೇ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಜೊತೆಯಾಗಿ ನಮ್ಮ ಆ, ಗ್ರಾಮ ಪಂಚಾಯಿತಿಯ ಪಿ ಡಿ ಒಸ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಆ, ಮತ್ತೆ ಕಾರ್ಯದರ್ಶಿಗಳು, ಪ- ಎಸ್ ಡಿ ಎಸ್ ಡಿ ಅವರು, ಡಾಟಾ ಎಂಟ್ರಿ ಆಪರೇಟರ್ಸ್ ಅವರು ಸಹ ಅಷ್ಟೇ ಸಂತೋಷವಾಗಿ ಸ್ಪಂದನೆ ಮಾಡಿದ್ದಾರೆ, ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಮತ್ತೆ ನಿಮ್ಮ ಎಲ್ಲ ಆದೇಶಗಳಿಗೆ ಕಾರಣವಾಗಿರ್ತಕ್ಕಂತಹ ರೆಸೊಲ್ಯೂಷನ್ ಆ ಸಮಯದಲ್ಲಿ ನಿಮ್ಮ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಎಲ್ಲರೂ ಸೇರಿ ಇಲ್ಲ ನಮ್ಮ ಪಂಚಾಯಿತಿಯ ಸಿಬ್ಬಂದಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಇಂಟೆನ್ಷನಲ್ಲಿ ಅವರು ರೆಸೊಲ್ಯೂಷನ್ ಅನ್ನು ಸಹ ಮಾಡಿ ನಿರ್ಣಯವನ್ನು ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಒಂದು ಮತ್ತೊಮ್ಮೆ ಎಲ್ಲರ ಪರವಾಗಿ, ಜಿಲ್ಲಾ ಪಂಚಾಯಿತಿ ಪರವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲೂ ಹೇಳ್ತಾ ಇದ್ರು ನಮ್ಮ ಬೋರೇಗೌಡರು, ಗೋಪಾಲಕೃಷ್ಣ ಮೇಡಮ್ ಅವರು ಜಿಲ್ಲಾ ಸಂಘಟಕ ಸಂಘಟಕರು ಅವರು ಸಹ ನಮ್ಮ ಜೊತೆ ಬಂದಿದ್ದಾರೆ. ಇವರಿಗೂ ಸಹ, ಯಾಕಂದರೆ ನಾವು ಯಾರಿಗೂ ಇನ್ವೈಟ್ ಮಾಡಿಲ್ಲ, ಯಾಕಂದರೆ this is not political function ಅಥವಾ ಯಾವುದೇ ಫಂಕ್ಷನ್ ಅಲ್ಲ, ಇದು ಅಫಿಷಿಯಲ್. ನಾನು ಹೇಳೋದಲ್ಲ, ನಾವು ಕಚೇರಿ ಕೆಲಸ. ನಮ್ಮಲ್ಲಿ ನಾನು ಹೇಳ್ತಾ ಇದ್ದೆ ನಮ್ಮ ಡಿ ಎಸ್ಗೆ, ನಮ್ಮ ಸ್ವಚ್ಛತಾ ಬಗ್ಗೆ ಒಂದು ಪ್ರೆಸೆಂಟೇಷನ್ ನೆಕ್ಸ್ಟ್ ಟೈಮಿಂದ ಜಲಜೀವನ್ ಮಿಷನ್ ಬಗ್ಗೆ ಒಂದು ಪ್ರೆಸೆಂಟೇಷನ್ ಕೊಡಬೇಕಿದೆ. ನೆಕ್ಸ್ಟ್ ಆನೇಕಲ್ಲಲ್ಲಿ ಹೇಳಿಬಿಡಿ. ಒಂದು ಟೆನ್ ಮಿನ್ ಫಿಫ್ಟೀನ್ ಮಿನಿಟ್ಸ್ ನಿಮ್ಮ ಎ ಡಬಲ್ ಇಂದ ಡಬಲ್ ಇ ಇಂದ ಪ್ರೆಸೆಂಟೇಷನ್, then ನೀರನ್ನು ಮಿತವಾಗಿ ಬಳಸೋ ಬಗ್ಗೆ ಮತ್ತು ಕನ್ಸರ್ವೇಷನ್ ವಾಟರ್ ಬಗ್ಗೆ. ಇದು ಒಂದು ರೀತಿ ಆಯಾ ತಾಲೂಕಿಗೆ, ತಾಲೂಕು ಪಂಚಾಯಿತಿಯ ಸಿಬ್ಬಂದಿಗಳಿಗೆ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮನ್ನು ಮಾಡಬೇಕು. This is a multiple. ಮತ್ತು ಈಗ ಇನ್ನೊಂದು ನಮ್ಮ ಪಿ ಡಿ ಅವರು ತುಂಬ ಮುಖ್ಯವಾದ ವಿಷಯ ಹೇಳ್ತಿದ್ರು. ಏನು ಹೇಳ್ತಾ ಇದ್ರು? ಏನು ಹೇಳಿದ್ರು ನಮ್ಮ ಪಿ ಡಿ ಅವರು? ಹಾ, ಏನ್ ಹೇಳಿದ್ರು? ಅರ್ಥ ಆಯ್ತಾ ಅವ್ರು ಹೇಳಿದ್ದು? ಕೇಳಿಸ್ಕೊಳ್ಬೇಕು ಅವರು ಹೇಳುವಾಗ. ಲಿಂಗ ಸಮಾನತೆ, ಲಿಂಗ ಸಮಾನತೆ ಅಂದ್ರೆ ಏನು? ಗಂಡು ಹೆಣ್ಣು ಭೇದ ಇಲ್ಲ, ಎಲ್ಲರೂ ಒಂದೇ ಅಲ್ವಾ? ಆ, ಇಲ್ಲಿ ಸಿ ಒ ಅವರು ಗಂಡು ಇದ್ರೆ ಅವ್ರಿಗೆ ಬೇರೆ ಸಂಬಳ ಕೊಡ್ತೀರಾ? ಹೆಣ್ಣು ಇದ್ರೆ ಅವ್ರಿಗೆ ಬೇರೆ ಗೌರವ ಕೊಡ್ತೀರಾ? ಇಲ್ಲ ಅಲ್ಲ, ಎಲ್ಲರೂ ಒಂದೇ ಅಲ್ಲ. ಆ ಸ್ಥಾನದಲ್ಲಿ ಎಲ್ಲರೂ ಒಂದೇ ಅಲ್ಲ. ನಮ್ಮ ರಾಷ್ಟ್ರಪತಿ.